Hi hello welcome or welcome back to my YouTube channel Monika vlogs. Guys, ಇವತ್ತು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತು ನೀವು ನೋಡ್ತಾ ಇರ್ಬೋದು ಪೂಜೆ ಮಾಡ್ತಾಯಿದ್ದೀನಿ ಗೈಸ್. ಆ್ಯಂಡ್ ನಿಮ್ಗೊಂದು ತೋರಿಸ್ಬೇಕು, ವೆಯ್ಟ್. ಹಾಂ, ಈ ಒಂದು ಧೂಪನ ನಾನು ಮನೆಯಲ್ಲಿ ಪ್ರಿಪೇರ್ ಮಾಡಿದ್ದು ಗೈಸ್. ಯಾವ ಥರ ಪ್ರಿಪೇರ್ ಮಾಡಿದೆ ಅಂದರೆ, ಇವಾಗ ಫ್ಲವರ್ಸ್ ಎಲ್ಲ ಇಟ್ಟಿರ್ತೀವಲ್ಲ, ಒಣಗಿರುತ್ತಲ್ವ, ಅದನ್ನು ಒಣಗಿಸ್ಬಿಟ್ಟು ಮಾಡಿರೋದು. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಹಾಗೆ ನಾನು ಹೇಳ್ತಾ ಇದ್ದೀನಿ. ಸಖತ್ ಫ್ಲೇವರ್ಫುಲ್ ಆಗಿದೆ ಗೈಸ್ ಇದು. ನನಗಂತೂ ಸ್ಮೆಲ್ ಸಖತ್ ಇಷ್ಟ ಆಯಿತು. ನಿಜ ಸುಳ್ಳು ಹೇಳ್ತಲ್ಲ, ನಿಜವಾಗ್ಲೂ.
ನಾನಿಲ್ಲಿ ಈ ಥರ ಒಂದು ಪುಟ್ಟ ರಂಗೋಲಿಯನ್ನು ಬಿಟ್ಟು ದೇವ್ರ ಪೂಜೆನ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಲೋಟಸ್ನ ನಾನಿಲ್ಲಿ ಬಿಡಿಸಿದ್ದೀನಿ. ಈ ಒಂದು ಸಂಕ್ರಾಂತಿ ಹಬ್ಬ ನಿಮ್ಮ ಬಾಳಲ್ಲಿ ಖುಷಿ, ನೆಮ್ಮದಿ ಹಾಗೂ ಸಂತೋಷನ ಕೊಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆನ ಮಾಡ್ತೀನಿ. ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಚೆನ್ನಾಗಿ ಆಚರಿಸಿರ್ತೀರ ಅಂತ ಅಂತ ಅಂದ್ಕೊಳ್ತಾ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಈ ಒಂದು ಸಂಕ್ರಾಂತಿ ಹಬ್ಬದ ಮೇಯ್ನ್ ಅಂದರೆ ಮೂಲ ಏನಿದೆ ಅಂತ ಅಂದರೆ, ಹಸುಗಳಿಗೆ ಮತ್ತು ಒಳ್ಳೆ ಫಸಲು ಬಂದಿರುತ್ತೆ ಈ ಒಂದು ವರ್ಷ. ಈ ಒಂದು ವರ್ಷ ಅಲ್ಲ, ಈ ಒಂದು ಹಬ್ಬಕ್ಕೆ, ಈ ಒಂದು ಸುಗ್ಗಿ ಕಾಲದಲ್ಲಿ ಎಳ್ಳು ಬೆಲ್ಲ ತಿಂತ ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Let's get start in today's vlog guys.
ಇಲ್ಲಿ ನಾನು ರಂಗೋಲಿ ನೈಟೇ ಹಾಕಿದ್ದೆ. ಇದು ನೈಟ್ ಕ್ಯಾಪ್ಚರ್ ಮಾಡಿರೋದು ನನ್ನ ಹಸ್ಬೆಂಡು. ಫಸ್ಟ್ ಟೈಮ್ ನಾನು ಮದುವೆ ಆದಮೇಲೆ ಇಲ್ಲಿ ಈ ಒಂದು ಹಬ್ಬನ ಆಚರಣೆ ಮಾಡ್ತಾ ಇರೋದು. Because last time ನಾನು ನನ್ನ ಅಮ್ಮ ಮನೆಯಲ್ಲಿ
ನೋಡ್ರಿ,
ಹೆಂಗಿದೆ?
ಈ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೆ.
ಚೆನ್ನಾಗಿದೆ.
ಹಸು ತೊಳಿತೀನಿ, ಆರು ಗಂಟೆಗೆ ಎಬ್ಬರ್ಸು ಅಂದರು ಗೈಸ್. ಆರು ಗಂಟೆಯಿಂದ ಸ್ಟಾರ್ಟ್ ಮಾಡಿದೆ ಎಬ್ಬರ್ಸೋಕ್ಕೆ, ಎದ್ದಿರೋದು ಎಂಟು ಗಂಟೆಗೆ.
ಎಂಟು ಗಂಟೆಗೆ.
ಹ್ಞೂ ಇವಾಗ ನೈನ್ ತರ್ಟಿ. ಆರು ಗಂಟೆಗೆ ಏನು ಹೇಳ್ತಾರೆ ಅಂದರೆ ರಾತ್ರಿ ಹೊತ್ತು ಆರು ಗಂಟೆಗೆ ಎಬ್ಬಿಸ್ಬಿಡು, ನಾನೆಲ್ಲ ಮಾಡಿಬಿಡ್ತೀನಿ ಅಂತ. ನಾನು ನೋಡ್ರಿ ಹೆಂಗೆ ರೆಡಿ ಆಗಿದ್ದೀನಿ ಸಖತ್ತಾಗಿ. ಇವ್ರು ನೋಡ್ರಿ ಇವಳು ಹೆಂಗವ್ರೆ, ಹೆಂಗಿದೆ ತುಳಸಿ ಮುಂದೆ ನೋಡಿರ್ತಾರೆ ನೋಡಿ. ಪೂಜೆ ಇವಾಗ ತಾನೇ ಮಾಡಿದೆ. ಇವಾಗ ಇಕ್ಕಿದ ಬೇಳೆ ಸಾಂಬಾರು ಹಬ್ಬದ್ದು ಅಡುಗೆ ನೋಡಿ. ಕಡಲೆಕಾಯಿ ಗೈಸ್, ಬಾಯ್ ಬಾಯ್. ಅವರು ಫೋನ್ ತಗೊಂಡೋಗ್ತಾ ಇದ್ದಾರೆ ಗೈಸ್. ಫೋನ್ ಕಳ್ದಾಕೊಂಬಿಟ್ಟು ನನ್ಗೆ ಹಿಂಸೆ ಕೊಡ್ತಾರೆ. ಇಲ್ಲೊಂದು ಫೋನ್ ಐತೆ ಗೈಸ್, ಇದು ಇದು ತೊಗೊಂಡೋಗ್ರಿ ಅಂದರೆ ತೊಗೊಂಡೋಗ್ತಾ ಇಲ್ಲ. ನಾ ಈ ಫೋನೇ ಬೇಕಂತ ಅವ್ರಿಗೆ. ಏನು ಮಾಡೋಣ ಹೇಳ್ರಿ.
ಹ್ಞೂ
ಅದಕ್ಕೆ ಕಡಲೆಕಾಯಿ ಗೆಣಸೆಲ್ಲ ಬೇಯಿಸಿ ಸಿಗ್ತೀನಿ ಗೈಸ್, ಬಾಯ್
ಬಾಯ್.
ಗೈಸ್. ನೋಡಿ ಗೈಸ್, ನಾನಿಲ್ಲಿ ಇವಾಗ ಲೈ ವಾವ್, ಕ್ಲಾಸ್ ಮಾಡಿ ಗೆಣಸು ಬೇಯ್ಸಕ್ಕೆ ಇಡ್ತಾ ಇದ್ದೀನಿ. ಉಪ್ಪು ಹಾಕಿದ್ದೀನಿ, ಅದೇ ಉಪ್ಪು ಆಗಿಲ್ಲ ಅಂದರೆ ಹೆಂಗೆ ನೋಡೋದು? ಇದ್ರ ಕಡಲೆಕಾಯಿ ಉಪ್ಪಾಗಿಲ್ಲ ಅಂದರೆ ಹೆಂಗೆ ನೋಡೋದು? ಹಾಂ,
ಇನ್ನೂ ಸ್ವಲ್ಪ ಹಾಕ್ಬಿಟ್ಟು
ಹ್ಞೂ ನಮ್ಮ ಮನೇಲಿ ಇವತ್ತೇ ಕರೆಂಟ್ ಇಲ್ಲ ಗೈಸ್, ಕರೆಂಟ್ ಹೋಗ್ಬಿಟ್ಟೈತೆ.
ನಮ್ಮ ಮನೇಲೆಲ್ಲ ಏರಿಯಾದಲ್ಲಿ ಫುಲ್ಲು
ಹ್ಞೂ, ಏರಿಯಾದಲ್ಲೇ ಇಲ್ಲ ಕರೆಂಟ್. ಕರೆಂಟ್ ಅಂತೀನಿ, ಕರೆಂಟ್
ಕರೆಂಟ್. ಓಹ್, ಇದು ಬೇಯೋಷ್ಟೊತ್ತಿಗೆ ಅಡುಗೆನೇ ಆಗೋಗ್ತದೆ ಅನ್ಸುತ್ತೆ.
ನಾನು ಟಿಫನ್ಗೆ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಮಾಡೋಣ ಅಂದ್ಕೊಂಡ್ರೆ ಇವರು ಬೇಡ, ಮುದ್ದೆ ಮಾಡಿ ಇದ್ಕಿದ ಬೇಳೆ ಸಾಂಬಾರು ಮಾಡಿ ಪೊಂಗಲ್ ಮಾಡುವಂಥವ್ರೆ ಗೈಸ್ ಇವಾಗ.
ಗೈಸ್ ಕೊಡಿ ಗೈಸ್,
ಓಕೆ, ತಗೊಂಡೋಗಿ, ಬಾಯ್ ಬಾಯ್.
ಕೊಡಿ ಗೈಸ್.
ಇಲ್ಲಿ ನನ್ನ ಹಸ್ಬೆಂಡು ಕಬ್ ತೊಗೊಂಬಂದ್ಬಿಟ್ಟು, ಇದು ಅವರೇ ಆ್ಯಕ್ಚುಲಿ ವೀಡಿಯೋನ ಮಾಡಿರೋದು. ಆ ಸೈಡ್ ಈ ಸೈಡ್ ಇಟ್ಟು ಕಬ್ದು ವೀಡಿಯೋ ಮಾಡಿದ್ದಾರೆ ದೇವ್ರ ಮನೆಯಲ್ಲಿ.
ನಾವು ಇವಾಗ ಊಟ ಮಾಡ್ತಾಯಿದ್ದೀನಿ ಗೈಸ್. ನಾನು ಎಕ್ಕಿದ ಬೇಳೆ ಸಾರು ಅನ್ನ, ಅವರು ಪೊಂಗಲ್ಲು ಎಕ್ಕಿದ ಬೇಳೆ.
ಸಾಕು ಸಾಕು.
ಒಬ್ಬೊಬ್ರಿಗೆ ತಗೊಂಡು ಕೊಡಂಗೆ.
ಆಯ್ತಾ? ಮೂರ್ ಮೂರು
ಏಯ್ ಏ ಇವಂದು ಒಬ್ಬಂದೇ ಹಿಡಿಯೋ ವಿಡಿಯೋ ಮಾಡ ಇವಂದು.
ಬರ್ರಿ ಬರ್ರಿ, ಎಲ್ಲ ಒಂದೇ ಕಡೆ. ಬೆಂಕಿಗೆ ಇರೋ ಕಡೆ ದಾಟ್ರಿ. ಮೂರ್ ಸಲ ಹಾಕ್ಬೇಕು.
ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ, ಈ ಒಂದು ವ್ಲಾಗ್ ಇಷ್ಟವಾಗಿದ್ದಲ್ಲಿ ಹಿಟ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Don't forget subscribe ಮಾಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. Thank you for the watching guys. Love you alls, bye bye.